ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ತಾಲೂಕಿನ ಕೋಳಿಪಾಳ್ಯ, ಮೂಕನಪಾಳ್ಯ, ಪುಣಜನೂರು ಸೇರಿದಂತೆ ಇಪ್ಪತ್ತಾರು ಗ್ರಾಮದ ರೈತರು ಹಾಗೂ ಗ್ರಾಮಸ್ಥರುಗಳು ಹರದನಹಳ್ಳಿ ವಿದ್ಯುತ್ ಸರಬರಾಜು ಉಪವಿಭಾಗ ಕಚೇರಿಗೆ ತೆರಳಿ ದಿನನಿತ್ಯ ಏಳು ಗಂಟೆ ವಿದ್ಯುತ್ ಸರಬರಾಜು ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರವನ್ನು ಸಲ್ಲಿಸಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಚಂದ್ರಶೇಖರ್ ನೇತೃತ್ವದಲ್ಲಿ ನಿಯೋಗ ತೆರಳಿ ಈ ಭಾಗದ ರೈತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಮುಂದಿಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ರಂಗನಾಥ್, ಸ್ವಾಮಿನಾಥನ್, ನಂಜುಂಡನಾಯಕ, ಬಸವರಾಜು, ಬಂಗಾರು ನಟರಾಜು, ರಾಮಲಿಂಗನಾಯಕ, ರಮೇಶ್ ನಾಯ್ಕ, ಮಹದೇವ ನಾಯ್ಕ, ಬಾಲಾಜಿ, ಗಂಗನಾಯಕ, ಶ್ರೀಧರ ಸೇರಿದಂತೆ ಇನ್ನಿತರರು ರೈತರು ಭಾಗಿಯಾಗಿದ್ದರು.
ಏನೋ ಕೇಸ್ ಸಾಲ ಕಟ್ಟಿ ಮರುಪಾವತಿ ಅಂತ ಅದು ಬೆಳೆಗೆ ತಗೊಂಡಿರೋದು ಸಾಲನ. ಅವರು ಮರುಪಾವತಿ ಹೆಂಗೆ ಕಟ್ಟಿದ್ರು? ಕರೆಂಟು ಕೊಟ್ಟರೆ, ನೀರು ಬೆಳೆದ್ರೆ ಬೆಳೆಯಲ್ಲಿ ಸಾಲ ಕಟ್ತಾರೆ ಅವರು. ಆದ್ದರಿಂದ ಆ ರೈತರು ಏನಾದರೂ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಕೆ ಬಿ ಅವರು ಹೊಣೆಗಾರಿಕೆ. ಆದ್ದರಿಂದ ಅದನ್ನು ನಿಮಗೆ ಬಿಟ್ಟು ವಿಷಯ. ನಾಳೆಯಿಂದ ಕರೆಂಟ್ ಕೊಟ್ಟು ಅವ್ರನ್ನ ಉಳಿಸೋದು ಬಿಡೋದು ನಿಮ್ಮ ಮೇಲೆ ಇದೆ ಸರ್. ಅದನ್ನು ದಯವಿಟ್ಟು ತಾವುಗಳು ನಮ್ಮ ಅದ್ರ ಬಗ್ಗೆ ಸೂಕ್ಷ್ಮ ಕ್ರಮ ತಗೋಬೇಕಂತ ನಾವು ತಗೊಳ್ತೇವೆ. ಅದಕ್ಕೆ ಇದು ನಮ್ಗೆ ಸರ್, ನಮ್ಮ ಒಂದು ಅಕ್ನಾಲಜ್ಮೆಂಟ್ ಕೊಟ್ಬಿಡಿ ಸರ್ ಹಂಗೆ.
ನಮ್ಮೆಲ್ಲರಿಗೂ ಮಾಹಿತಿ ಕೊಟ್ಟು ಅದನ್ನ ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡಿಸ್ತೇವೆ. ನಿಮ್ಗೆ ಏನಿದೆ I P seven hours ಕೊಡೋ ಅಂಥದ್ದು ಸರ್ಕಾರದಿಂದ ಏನಿದೆ ಅದ್ರ ಪ್ರಕಾರವಾಗಿ ಸೆವೆನ್ ಅವರ್ಸ್ ಕೊಡೋ ಅಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿನ ನಾವು ಆದಷ್ಟು ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತ ಈ ಮೂಲಕ ಹೇಳ್ತೇವೆ ತಮ್ಮೆಲ್ಲ.
ಒಂದು ಡೇಟ್ ಹೇಳ್ತೀನಿ ಸರ್, ಇಷ್ಟರೊಳಗೆ ಮುಗಿಸ್ಕೊಡ್ತೀವಿ ಅಂತ.
ಈಗ ನಾವು ಖಂಡಿತವಾಗ್ಲೂ ನಿಮ್ಗೆ ಏನಿದೆ
ಸರಳೆ, ನಾವು ಜೀವನ ಮಾಡಕ್ಕ ಕೇಳ್ತೀವಿ ಅಷ್ಟೇ. ನಾವೇನೋ ಅಲ್ಲಿ ಗದ್ದೆ ತಗೋಬೇಕು, ಇಲ್ಲಿ ಗದ್ದೆ ತಗೋಬೇಕು, ಏನೋ ಮಾಡೋಕ್ಕಾಗಲ್ಲ ಸರಳೆ. ಏನೋ ಒಂದು ಜೀವನ ಮಾಡ್ತೀವಿ ನಿಮ್ಮಿಂದ. ದಯವಿಟ್ಟು ನೀವು ಇದನ್ನ ಮನಸ್ಸು ತಗೊಳ್ಳಿ ಸರಳೆ.
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಕೆಲಸ ಮಾಡಿಸ್ತೀವಿ, ನಿಮ್ಮ ಸಹಕಾರ ಇರಲಿ, ಮಾಡ್ಕೊಡ್ತೀವಿ.
ಆಯ್ತು, ನೀವು ಮಾಡಿದ್ರಿ ಮಾಡಿದ್ರಿ ಹೇಳಿದ್ರಿ ಸರಿ, ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಈಗ ನೀವು ಮಾತಾಡಿದ್ರಿ ಎಲ್ಲ, ನಾನ್ ಮಾತಾಡೋದಕ್ಕೆ ಅದೇ ಅಲ್ಲ, ನಾನ್ ಮಾತಾಡೋದಕ್ಕೆ ಅವಕಾಶ ಕೊಡಿ.
ನೀವು ಮಾಡ್ಬೇಕು ಅಂತ ಬೇಕು ಅಂತ ಮಾಡ್ತಾ ಇರೋದು ನೀವು ಹೇಳ್ಕೊಂಬೇಡಿ ಸರಿಯಾ?
ಅಲ್ಲ ಅಲ್ಲ, ಒಂದ್ ನಿಮಿಷ.
ಆರು ಗಂಟೆ ಒಳಗಡೆ ನೀವು ಸಭಾಗರ
ಒಂದು ನಿಮಿಷ, ಅಧ್ಯಕ್ಷ ಹೇಳ್ತಲ್ಲ ಈಗ ಈ ಪರಿಸ್ಥಿತಿಯಲ್ಲಿ ರೈತರು
ಏನು ಏನು ಪ್ರಾಬ್ಲಮ್ ಆಯ್ತು ಅಂತ
ಅವರು ಸಾಲ ಕಟ್ಬೇಕಾಯ್ತಲ್ಲ, ಬೆಳೆ ಬೆಳೆಬೇಕಾಯ್ತಲ್ಲ, ಆನೆ ಗಲಾಟೆ ಆಗಿದೆ ಆಗಲೇ.
ಬಟ್ ಇನ್ನೊಂದು ಆತ್ಮಹತ್ಯೆ ಮಾಡೋ ಪರಿಸ್ಥಿತಿ ಬಂದಿದೆ ಇವಾಗ.
ಇಲ್ಲಪ್ಪ, ಅದೇ ಅಲ್ಲಿ ಸರ್, ಅಲ್ಲಿ ಇಲ್ಲಿ ನೋಡಿ, ಲಾಸ್ಟ್
ಅಲ್ಲ,
ಆ?
ಪುಂಜನೂರಿನಲ್ಲಿ ಒಂದು ಹತ್ತು ಬೋರ್ ಇದೆ. ಅಲ್ಲಿ ಮಾತ್ರ ಕಟ್ ಮಾಡ್ಬಿಟ್ರೆ ಈ ಕಡೆ ಚೆನ್ನಾಗಿ ಕೊಡ್ಬೋದ.
ಈ ಕಡೆ ಹೆಂಗ್ ಸರ್ ಕೊಡ್ತಾರೆ?
ಆಯ್ತು, ಈಗ ನಾನು ಹೇಳ್ತಾ ಇದ್ದೀನಿ ನಿಮಗೆ
ಬೋರ್ ಕಟ್ ಮಾಡ್ಬಿಟ್ರೆ ಈ ಕಡೆ
ಹಾ,
ಪ್ರಾಬ್ಲಮ್.
ಕೊಟ್ಬಿಡಿ, ಏಳು ಗಂಟೆ ಹೋದ.
ಯಾಕೆ ಕೇಳಿದ್ರೆ ಚೈನ್ ಕಟ್ ಮಾಡಿ ಅಂತ ಹೇಳಿದ್ರು ಅಂತಲ್ಲ.
ನೀವು ನೀವು ಮನೆ ಲೈನ್ಲಿ ಹೇಳ್ತಾ ಇದ್ರ ಓಕೆ.
ಬೆಳಗ್ಗೆ ಐದು ಗಂಟೆ ಬಂದು ಕಟ್ ಮಾಡ್ತಾನ.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಸೆಕೆಂಡ್, ಎಲ್ಲರೂ ಮಾತಾಡಕ್ಕೆ ಅವಕಾಶ ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ಈಗ ನಮ್ದು ನೂರ್.
ಈ ಕಡೆ ಕವರಿಂಗ್ ಇದೆಯಲ್ಲ, ಅದನ್ನ ಸೆಪರೇಟ್ ಮಾಡಿ ಈಗಾಗಲೇ ನೋಡಿದ್ರೆ ನೀವು ಕೋಳಿಪಾಳ್ಯದಿಂದ ಮುಕುನ್ಪಾಳ್ಯ ಯಾವುದು ಪುಣಚನೂರ್ವರೆಗೂ ಮಾಡಿದೀವಿ. ಆಮೇಲೆ ಈ ಕಡೆ ಸ್ಟೇಷನ್ ಇಂದನೂ ಅದೆಲ್ಲ ಮಾಡ್ತಾ ಇದೀವಿ. ಒಂದು ವಿಚಾರ ಇದು ಎನ್ ಜೆ ವೈ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಲ್ಲಿಗೆ. ಈಗ ಪುನಃ ಸೋಮವಾರದಿಂದ ವರ್ಕ್ ಶುರು ಮಾಡ್ತಾರೆ. ಒಂದು ಹತ್ತು ದಿನದವರೆಗೆ ನಾವು ಆ ಕಾಡೊಳಗಡೆ ಇರುವಂತ ಲೈನ್ ಒಳಗಡೆ ಪಾಸ್ ಆಗಿದೆಯಲ್ಲ, ಈ ಕುಳ್ಳೂರು ಕ್ರಾಸ್ ಇಂದ ಹಿಡಿದು ಅಟ್ಟುಗುಳಿಪುರ ಸ್ಟೇಷನ್ ವರೆಗೆ ಒಟ್ಟು ಮೂರು ಕಡೆ ಕಾಡೊಳಗಡೆ ಹೋಗಿದೆ. ಆ ಫಾರೆಸ್ಟ್ ಅವ್ರಿಗೂ ಮಾತಾಡ್ಕೊಂಡು ಅವ್ರ ಪರ್ಮಿಷನ್ ತಗೊಂಡಾಗಿದೆ. ಈಗ ನಾವು ಆ ಒಳಗಡೆ ಇರುವಂತ ಲೈನ್ ಎಲ್ಲ ತೆಗೆದು ಆಚೆ ಹಾಕೋದು ಫಸ್ಟ್ ಇಮಿಡಿಯೇಟ್ ಆಗಿ ಮಾಡ್ತೀವಿ ಈಗ. ಅವಾಗ ಆಯ್ತು ಅಂದ್ರೆ ನಿಮ್ಗೆ ಏನ್ ಅನುಕೂಲ ಅದರಿಂದ ಅಂತಂದ್ರೆ, ಈ ಮಧ್ಯರಾತ್ರಿ ಟೈಮು ಕಾಡೊಳಗಡೆ ಗರಿ ಹೊಡೆದೋ ಇಲ್ಲ ಲೈನ್ ಕಟ್ ಆಗೋ ವೈರ್ ಕಟ್ ಆಗಿ ಇಂಟ್ರಪ್ಷನ್ ಆಗ್ತಿತ್ತಲ್ಲ, ಅಂದ್ರೆ ಕ- ಪದೇ ಪದೇ ಕರೆಂಟ್ ಹೋಗ್ತಿತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ ಫಸ್ಟ್ ಒಂದು ಪ್ರಾಬ್ಲಮ್. ಇನ್ನೊಂದು ಪ್ರಾಬ್ಲಮ್ ಯಾಕೆ ಸಮಸ್ಯೆ ಆಗ್ತಾ ಇತ್ತು ಅಂತಂದ್ರೆ, ಇನ್ನೂರು ಆ್ಯಂಪ್ಸ್ ಅಂದ್ರೆ ಲೋಡ್ ಜಾಸ್ತಿ ಆಗಿತ್ತು ಸಮ್ಮರ್, ಈಗ ಬೇಸಿಗೆ ಮಳೆನೂ ಕಡಿಮೆ ಇದ್ದಿದ್ರಿಂದ ಎಲ್ಲ ಬೋರ್ವೆಲ್ಗಳು ಒಟ್ಟಿಗೆ ಓಡಿಸೋದ್ರಿಂದ ಟ್ರಿಪ್ ಆಗ್ತಾ ಇತ್ತು. ಆ ಸ್ಟೇಷನ್ ಅಲ್ಲೂ ಈಗ ಸಿ ಟಿ ಇನ್ನೂರು ಆ್ಯಂಪ್ ಸಿ ಟಿ ಅಂತ ಹೇಳ್ತೀವಿ, ಅದನ್ನು ಜಾಸ್ತಿ ಮಾಡಿಸಿದೀವಿ, ಮೊನ್ನೆ ಜಾಸ್ತಿ ಮಾಡಿಸಿದೀವಿ. ನೀವು ಬೇಕಿದ್ರೆ ಒಂದು ಹಾಗೆ ಹೋಗ್ತಾ ಯಾರಾದ್ರೂ ಒಬ್ರು ವಿಚಾರಿಸ್ಕೋಬಹುದು ಸ್ಟೇಷನ್ ಅಲ್ಲಿ. Two hundred bar one C T ಇದ್ದದನ್ನ three hundred bar one C T change ಮಾಡಿದೀವಿ, ಆಯ್ತಾ? ಇದು ಮಾಡೋದ್ರ ಜೊತೆಗೆ ಈ ಅಟ್ಟಗುಳಿಪುರ ಸ್ಟೇಷನ್ ಇಂದ ಹಿಡಿದು ಕುಳ್ಳೂರು ಕ್ರಾಸ್ ವರ್ಗು ಕೋಳಿಪಾಳ್ಯ ಫೀಡರ್ ಇದೆಯಲ್ಲ, ಆ ಕೋಳಿಪಾಳ್ಯ ಫೀಡರ್ ಅಲ್ಲಿರುವಂತ ವೈರ್ನೆಲ್ಲ ಕಂಪ್ಲೀಟ್ ತೆಗೆದು ಇನ್ನ ಹೈಯರ್ ಕೆಪಾಸಿಟಿ ಅಂದ್ರೆ ಈ ಎರಡು ಬ್ಯಾಚ್ ಒಟ್ಟಿಗೆ ಕೊಡು, ಇನ್ನ ಹತ್ತು ವರ್ಷ ಹದಿನೈದು ವರ್ಷ ಏನು ಮಾತಾಡಂಗಿರ್ಬಾರ್ದು. ಈ ಕೇಬಲ್ ಹೇಳ್ತಾ ಇಲ್ಲ ನಾನು, ಈ ಮಾಮೂಲಿ ವೈರೇ ತೆಗೆದು ಈ ಸಿಕ್ಸ್ಟಿ ಕೆ ವಿ ಸ್ಟೇಷನ್ ಇಂದ ಸ್ಟೇಷನ್ಗೆ ಹೋಗಿರುತ್ತಲ್ಲ ಲೈನು, ಆ ವೈರನ್ನ ಹಾಕಿದಾಗ ಏನಾಗುತ್ತೆ, ಇನ್ನೂ ಹೆಚ್ಚಿಗೆ ಕೆಪಾಸಿಟಿ ಕರೆಂಟ್ ತಗೊಳುತ್ತೆ, ಅವಾಗ ಏನೂ ತೊಂದರೆ ಆಗಲ್ಲ. ಇದೆಲ್ಲದನ್ನು ಈಗಾಗಲೇ ನಾವು ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ದೀವಿ. ಏನು ಈ ಸ್ಟೇಷನ್ ಇಂದ ಹಿಡಿದು ಕುಳ್ಳೂರು, ಬೂದಿಪಡಗ ಮತ್ತೆ ಪುಣಜನೂರು ಕೊನೆ ಪಾಯಿಂಟ್ ವರ್ಗುನು ನಾನು ಪರ್ಸನಲ್ ಆಗಿ ನಾವು ಇಲ್ಲಿರೋರು ಯಾರು ನನಗೆ ಒಂದಿಬ್ರು ಮೂರು ಜನ ಮುಖ ಪರಿಚಯ ಬಿಟ್ರೆ ಇನ್ಯಾರು ಪರಿಚಯ ಇಲ್ಲ. ನೀವು ಬಂದು ಕೇಳದ ಮೇಲೆ ನಾವು ಹೋಗೋದು ಅಂತದಲ್ಲ, ಮುಂಚಿತವಾಗೇನೆ ಎಲ್ಲ ನೋಡ್ಕೊಂಬಂದು ಹೊಸದಾಗಿ ವೈರ್ ಚೇಂಜ್ ಮಾಡೋ ಅಂಥದ್ದು, ಆಮೇಲೆ ಎ ಬಿ ಕೇಬಲ್ ಅನ್ಬಂಡ್ಲಿಂಗ್ ಮಾಡೋ ಅಂಥದ್ದು, ಇದೆಲ್ಲ ವರ್ಕ್ಗಳಿಗೆ ಏನು ಎಸ್ಟಿಮೇಟ್ ಮಾಡಿ ಸ್ಯಾಂಕ್ಷನ್ ಆಗಿದೆ, ಕೆಲಸನೂ ಮಾಡ್ತಾ ಇದ್ದಾರೆ. ಒಂದು ಹತ್ತು ದಿನದೊಳಗಡೆ ಅದೆಲ್ಲ ಕೆಲಸಗಳು ಮಾಡಿಸ್ತೀವಿ.